ಲೋಕಸಭಾ ಚುನಾವಣೆಯ ಒಂದು ಕಾವಿರ್ತಾ ಇದೆ. ಅದೇ ರೀತಿಯಾಗಿ ಏನು ಹಾಲಿ bjp ಸಂಸದರಿಗೆ ಕೆಲವೊಂದಿಷ್ಟು ಟಿಕೆಟ್ ಇಲ್ಲ ಅನ್ನುವ ವಿಚಾರ ಕೇಳಿ ಬಂದಿರ್ತದೆ. ಇದೀಗೇನಾದರೆ ಮೈಸೂರಲ್ಲಿ ಪ್ರತಾಪ್ ಸಿಂಹ ಇರ್ಬೋದು, ಅದೇ ರೀತಿಯಾಗಿ ನಳಿನ್ ಕುಮಾರ್ ಕಟೀಲ್ ಸೇರಿದಂತೆ ಬಹಳಷ್ಟು ಹಾಲಿ ಸಂಸದರಿಗೆ ಟಿಕೆಟ್ ಇಲ್ಲ ಅನ್ನೋ ಮಾತು ಕೇಳಿಬರುತ್ತೆ. ಆದರೆ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಇದೀಗ ಹಾಲಿ ಸಂಸದ Karadi Sanganna ಕೂಡ ಟಿಕೆಟ್ ಸಿಕ್ಕಿದಂತೆ ಕೆಲವೊಂದಿಷ್ಟು ಹೇಳ್ತಾ ಮಾಹಿತಿ ಸಿಗ್ತಾ ಇದ್ರೆ, ಇಲ್ಲ ಹೊಸಬರಿಗೆ ಅವಕಾಶ ಕೊಡ್ತಾರೆ ಅಂತೇಳಿ ಕೆಲವೊಂದಿಷ್ಟು ಜನರು ಹೇಳ್ತಾ ಇರೋದು. ಆದರೆ ಸ್ವತಃ ನಮ್ಮ ಜೊತೆ ಹಾಲಿ ಸಂಸದಂತ Karadi Sanganna ಇರ್ತಾರೆ, ಅವ್ರನ್ನ ಮಾತಾಡ್ಸ್ಕೊಂಡು ತಗೋಣ. ಸರ್, ಈಗ ಟಿಕೆಟ್ ವಿಚಾರವಾಗಿ ಭಾಳಷ್ಟು ಪೈಪೋಟಿ ಇರುವಂಥದ್ದು, ಹಾಲಿ ಸಂಸದರಿಗೆ ಟಿಕೆಟ್ ಇಲ್ಲ ಅಂತ ಇದ್ದು ತಮ್ಮ ಕ್ಷೇತ್ರಕ್ಕೆ ತಮಗೇನಾದರೂ ಟಿಕೆಟ್ ನೀಡೋ ಭರವಸೆ ನೀಡಿದ್ದಾರೆ ಹೈಕಮಾಂಡ್?
ಅಲ್ಲಲ್ಲ, ನನಗೆ ನಂಬಿಕೆ ಇದೆ. ಎಲ್ಲ ನಮ್ಮ ರಾಜ್ಯದ ನಾಯಕರು ಭರವಸೆ ಕೊಟ್ಟಿದ್ದಾರೆ. ನನಗೆ ಹಂಡ್ರೆಡ್ ಪರ್ಸೆಂಟ್ ಟಿಕೆಟ್ ಆಗುತ್ತಂತೆ ಹೋಪ್ಸ್ ಇದೆ.
ಸರ್, ಈಗೇನು ಹೊಸಬರಿಗೆ ಮಣೆ ಹಾಕ್ತಿದ್ದಾರೆ. ಈಗ ನೋಡಿದ್ದು ಘಟಾನುಘಟಿ ಏನಾದರೂ ಹಾಲಿ ಸಂಸದರಿಗೆ ಮತ್ತು ಕೇಂದ್ರದ ಸಚಿವರಿಗೆ ಟಿಕೆಟ್ ಮಿಸ್ ಆಗುತ್ತೆ ಅಂತ ಒಂದು ಮಾತು ಕೇಳಿಬರ್ತದೆ.
ಅಲ್ಲ, ಅವು ನೋಡ್ರಿ, ರಾಜಕಾರಣದಲ್ಲಿ ನಡೀತಕ್ಕಂಥ ಒಂದು ಪ್ರಕ್ರಿಯೆ ಅದು. ಅದು ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ, ಆ ವರಿಷ್ಠರ ತೀರ್ಮಾನಕ್ಕೂ ಬದ್ಧರಾಗ್ಬೇಕಲ್ಲ, ಯಾರಾಗಲಿ, ಮಂತ್ರಿಗಳಾಗಲಿ ನಮ್ಮ ಸಂಸದರಾಗಲಿ.
ಸರ್, ಇದು ಕಾಂಗ್ರೆಸ್ ಭದ್ರಕೋಟೆ ಆಗಿತ್ತು ಕೊಪ್ಪಳ. ಅದು ಹ್ಯಾಟ್ರಿಕ್ ಗೆಲುವು ಮೂಲಕ bjp ತನ್ನ ವಶಕ್ಕೆ ತೆಗೆದುಕೊಂಡಿದೆ. ತಮಗೆ ಈ ಬಾರಿಗೆ ಏನಾದರೆ ಟಿಕೆಟ್ ಕೊಟ್ಟರೆ ಹ್ಯಾಟ್ರಿಕ್ ಗೆಲುವು ಸಾಧಿಸ್ತಾರೆ, ಏನಿದೆ?
ಇಲ್ಲ, ಅದ್ರಾಗೇನು ಕಾನ್ಫಿಡೆನ್ಸ್ಲಿ ಹೇಳ್ತೀನಿ ನಾನು. ನಮ್ಮ ಮೋದಿಯವ್ರ ನಾಯಕತ್ವದಲ್ಲಿ ಒಂದು ಅವಕಾಶ ಸಿಕ್ಕಿತ್ತು ನನಗೆ. ಹತ್ತು ವರ್ಷ ಇಡೀ ನಮ್ಮ ಪಾರ್ಲಿಮೆಂಟ್ ಕ್ಷೇತ್ರದ ಜನ ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದದ ಏನು ಅಂತ ಪರಿಣಾಮ ನಾನು ಸಕ್ರಿಯವಾಗಿ ಪಾಲ್ಗೊಂಡಿದ್ದೀನಿ. ಭಾಳಷ್ಟು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಇವತ್ತು ಮೋದಿಯವರ ನಾಯಕತ್ವದಲ್ಲಿ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ. ನಾನು ಋಣಿಯಾಗಿದ್ದೀನಿ ಮತ್ತು ನನಗೆ ಟಿಕೆಟ್ ಸಿಗುತ್ತಂತೇಳಿ ಕೂಡ ಕನ್ಫರ್ಮೇಷನ್ ಇದೆ ನನಗೆ.
ಪರ್ಯಾಯವಾಗಿ ಪಂಚಮಶಾಲಿಯ ನಾಯಕರನ್ನ ತಂದು ಕಣಕ್ಕಿಳಿಸ್ಬೇಕಂತೇಳಿ ಕೆಲವೊಂದಿಷ್ಟು ಮಾತುಗಳು ಕೇಳುವಂತಿರ್ತದೆ ಕೊಪ್ಪಳ ಕ್ಷೇತ್ರದಲ್ಲಿ, ಏನೇ ಸರ್?
ಇಲ್ಲ, ಅದು ನನಗೆ ಗೊತ್ತಿಲ್ಲ, ಇರ್ಬೋದು ಇಲ್ಲ ಅಂತ ಅದನ್ನು ನಾನು ಅಲ್ಗಳಿಗ್ತಾ ಇರಲ್ಲ. ಅದು ನನ್ನ ನನ್ನ ಮಾಹಿತಿ ಇಲ್ಲ. ಪಂಚಮಸಾಲರಿಗೆ ಕೊಡ್ಬೇಕಂತೇಳಿ ಪರ್ಯಾಯ ಒಬ್ಬ ನಾಯಕನ ಹುಟ್ಟು ಹಾಕ್ಬೇಕಂತ ಅದು ಅದು ನನಗೆ ಗೊತ್ತಿಲ್ಲ, ಅದು ಹೈಕಮಾಂಡಿಗೆ ಗೊತ್ತು.
ಸರ್, ಈಗಾಗಲೇ ಹೈಕಮಾಂಡ್ ತಮ್ಮ ಜೊತೆ ಒಂದು ಚರ್ಚೆ ಮಾಡಿರುತ್ತೆ, ಇಂಥವ್ರಿಗೆ ಟಿಕೆಟ್ ಸಿಗುತ್ತೆ. ಯಾಕಂದರೆ ಬಹುತೇಕ ಇವತ್ತು ಅಥವಾ ನಾಳೆ ಟಿಕ್ ಏನೋ ಘೋಷಣೆ ಆಗೋ ಸಾಧ್ಯತೆ ಇರುತ್ತೆ. ಈ ಬಗ್ಗೆ ತಮಗೇನಾದರೂ ಮಾಹಿತಿ ಬಂದಿದೆ?
ಇಲ್ಲ, ನಮಗೆ ಮಾಹಿತಿ ಇಲ್ಲ. ಬಟ್ ಒಂದು ವಾರದ ಕೆಳಗಡೆ ನಮ್ಮ ರಾಜ್ಯದ ನಾಯಕರಿಗೆ ಎಲ್ಲರಿಗೂ ಭೇಟಿಯಾಗಿದ್ದೆ ನಾನು. ಮಾನ್ಯ ಯಡಿಯೂರಪ್ಪ ಸಾಹೇಬ್ರ ಹತ್ರ ಭೇಟಿಯಾಗಿ ಚರ್ಚೆ ಮಾಡಿದ್ದೀನಿ. ಸರ್, ನಮ್ಗೆ ಇನ್ನೊಂದು ಸರಿ ಅವಕಾಶ ಮಾಡಿಕೊಡಿ, ನಾನು ಸೇವಾ ಮಾಡ್ತೇನೆ ಅಂತ ಹೇಳಿದ್ದೀನಿ. ಅವರು ಆಯಿತು, ನಿಂದೇನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಮತ್ತು ರಾಜ್ಯ ಘಟಕದ ಅಧ್ಯಕ್ಷರು ವಿಜಯಣ್ಣ ಅವ್ರಿಗೆ ಕೂಡ ಭೇಟಿಯಾಗಿದ್ದೀನಿ. ಮಾಜಿ ಮಂತ್ರಿ ಮುಖ್ಯಮಂತ್ರಿಗಳಂತ ಬೊಮ್ಮಾಯಿ ಸಾಹೇಬ್ರನ್ನ, ನಮ್ಮ ವಿರೋಧ ಪಕ್ಷ ನಾಯಕರು ಆರ್ ಅಶೋಕರ್ನ, ಪ್ರಹ್ಲಾದ್ ಜೋಶಿ ಅವರು ಎಲ್ಲರೂ ಕೂಡ ಮಾತಾಡಿದ್ದೀನಿ. ಅವರೆಲ್ಲರೂ ಕೂಡ ತೊಂದರೆ ಇಲ್ಲ ಅಂತ ಮಾತನ್ನು ಹೇಳಿದ್ದಾರೆ.
ಸರ್, ಈಗ ಕೆಲವೊಂದಿಷ್ಟು ಓಕೆ, ನಿಮ್ಮ ಕ್ಷೇತ್ರದಲ್ಲಿ ಓಕೆ, ಆದರೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಈಗ ಪ್ರತಾಪ್ ಸಿಂಹ ಇರ್ಬೋದು, ಬಹಿರಂಗವಾಗಿ ಪಕ್ಷ ವಿರುದ್ಧ ಮಾತನಾಡ್ತಾರೆ ಟಿಕೆಟ್ ಸಿಗದ ವಿಚಾರವಾಗಿ, ಇದು ಪಕ್ಷಕ್ಕೆ ಡ್ಯಾಮೇಜ್ ಆಗಲ್ವಾ?
ಇಲ್ಲ, ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ, ಅವ್ರನ್ನ ಅವ್ರನ್ನೇ ಕೇಳ್ಬೇಕು.
ಅಲ್ಲ, ಈಗ ಪ್ರತಿಭಟನೆ ಮಾಡೋದು ಟಿಕೆಟ್
ಅಲ್ಲ, ಅವರು ಅವರಾದಂಥ ಅಭಿಪ್ರಾಯಗಳನ್ನು ಹೇಳ್ತಕ್ಕಂಥದ್ದು ಡೆಮೋಕ್ರಸಿ ಸಿಸ್ಟಮ್ನಲ್ಲಿ ಅವರಿಗೆ ಇದೆ ಇದೆ ಹಕ್ಕಿದೆ. ಬಟ್ ಅವರು ಅವ್ರ ಬಗ್ಗೆ ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕಾಗಲ್ಲ.
ಅಲ್ಲ ಸರ್, ವಿಧಾನಸಭಾ ಚುನಾವಣೆಯಲ್ಲಿ ಇಂತಹ ಸಂದರ್ಭದಲ್ಲಿ ಏನಂದರೆ ಭಾಳಷ್ಟು ಪಕ್ಷಕ್ಕೆ ಡ್ಯಾಮೇಜ್ ಆಯಿತು. ಇಂಥ ಸಂದರ್ಭದಲ್ಲಿ ಈಗೆಲ್ಲರೂ ಒಗ್ಗೂಡಿಸುವಂಥ ಕೆಲಸ, ಟಿಕೆಟ್ ಯಾರಿಗೆ ಸಿಗಲಿ ಒಗ್ಗೂಡಿ ಕೆಲಸ ಮಾಡುವಂಥ ಕೆಲಸ ನಾಯಕರು ಮಾಡೋದು, ಟಿಕೆಟ್ ಮಿಸ್ ಆದ್ರೂ ಸಹ. ಆದರೆ ಈ ರೀತಿ ಪ್ರತಿಭಟನೆ ಮಾಡೋದು ಮಾಡೋದು ಎಷ್ಟು ಸರಿ ಅಂತ ನಿಮ್ಮ ಪ್ರಕಾರ?
ಇಲ್ಲ ನೋಡ್ರಿ, ವರಿಷ್ಠರು ಅದನ್ನೆಲ್ಲ ಕೂಡ ಸಾಧಕ ಬಾಧಕಗಳನ್ನು ವಿಮರ್ಶೆ ಮಾಡೇ ತೀರ್ಮಾನ ಮಾಡ್ತಾರೆ. ಅವರೇನು ಪ ವರಿಷ್ಠರಿಗೆ ಪಾರ್ಟಿ ಹೊಡಿಬೇಕಂತೇನು ಫೀಲಿಂಗ್ ಇರಂಗಿಲ್ಲ, ಹಾಗೆ ಇರ್ತಾವೆ. ಮತ್ತು ಪಾರ್ಟಿ ಅಂದ್ರೆ ಒಂದು ಸಮುದ್ರ ಇದ್ದಂಗೆ, ಸಣ್ಣ ಸಣ್ಣ ಭಿನ್ನಾಭಿಪ್ರಾಯಗಳು ಇರ್ತಕ್ಕಂಥ ಸಹಜ, ಅದು ಸರಿ ಮಾಡ್ತಾರೆ ಪಾರ್ಟಿಯವರು.
ಸರ್, ಬಹುತೇಕ ಆದರೆ ಕೆಲವೊಂದಿಷ್ಟು ಹಾಲಿ ಸಂಸದರಿಗೆ ಟಿಕೆಟ್ ಅಂದರೆ ಕೋಕ್ ಕೊಡೋ ನಿಟ್ಟಿನಲ್ಲಿ ಎಷ್ಟು ಜನರಿಗೆ ಏನಾದರೂ ಕೋಕ್ ಕೊಡುವಂತ ಏನಾದರೂ ಮಾಹಿತಿ ಇದೆ ತಮಗೆ? ಏನಾದರೂ
ಇಲ್ಲ, ಆ ನಂಬರ್ಸ್ ನನ್ನ ಕಡೆ ಇಲ್ಲ, ಯಾವ ನಂಬರ್ಸ್ ಇಲ್ಲ. ನಂದು ಬಗ್ಗೆ ಅಷ್ಟೇ ಹೇಳಬಲ್ಲೆ. ಯಾರಿಗೆ ಕುಕ್ ಕೊಡ್ತಾರೋ ಅಥವಾ ಏನು ಮಾಡ್ತಾರೋ ಮುಂದುವರಿಸ್ತಾರೋ ಅದು ಪಾರ್ಟಿ ನಿರ್ಣಯ.
ಒಟ್ಟು ಹೈಕಮಾಂಡ್ ತಮಗೆ ಟಿಕೆಟ್ ಕೊಡ್ತೀರಂತ ಹೇಳ್ತಾ ಕೊಡ್ತೀರಂತ ಇದ್ರೆ
ಅದು ನನಗೆ ಹೇಳಿದ್ನಲ್ಲ, ಹೋಪ್ಸ್ ಇದೆ ಹಂಡ್ರೆಡ್ ಪರ್ಸೆಂಟ್ ಹೈಕಮಾಂಡು ನನಗೆ ಮತ್ತೊಮ್ಮೆ ಗುರುತಿಸಿ ಟಿಕೆಟ್ ಕೊಡ್ತಾರೆ, ಅಲ್ಲಿ ಏನು ಡೌಟ್ ಇಲ್ಲ ಅಂತ ಹೇಳಿ ಬಸ್.
ಸರ್, ಇದು ಸಿದ್ದರಾಮಯ್ಯವರ ಪ್ರತಿಷ್ಠೆಯ ಒಂದು ಕ್ಷೇತ್ರ. ಯಾಕಂದರೆ ಸಿದ್ದರಾಮಯ್ಯವರು ಸೋತ್ ಸೋತಂಥ ಕ್ಷೇತ್ರ ಮತ್ತು ಅವರ ಶಿಷ್ಯಂದ್ರೆ ಇವತ್ತು ತಮ್ಮ ಪ್ರತಿಸ್ಪರ್ಧಿಯಾಗಿ ಸ್ಪರ್ಧೆ ಮಾಡೋದು. ಈ ಕ್ಷೇತ್ರದ ಬಗ್ಗೆ ತಾವೇನು ಹೇಳ್ತೀರಿ?
ಅಲ್ಲ, ಈ ಕ್ಷೇತ್ರದ ಬಗ್ಗೆ ಅಂತಲ್ಲ, ಸಿದ್ದರಾಮಯ್ಯನವರು ಅವರಿಗೆ ಭಾಳ ಹತ್ತಿರತಕ್ಕಂಥ ನಮ್ಮ ಯಾರು ಎದುರಾಳಿ ಅಭ್ಯರ್ಥಿ ರಾಜಶೇಖರ್ ಅವರು ಹತ್ತಿರ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಅದ್ರಾಗೇನು ಎರಡನೇ ಮಾತಿಲ್ಲ. ಜನ ಯಾರಿಗೆ ತೀರ್ಮಾನ ಮಾಡ್ತಾರೆ ಅದು ಸಿದ್ದರಾಮಯ್ಯನವ್ರದಂತಲ್ಲ, ನಮ್ಮ ಯಡಿಯೂರಪ್ಪ ಸಾಹೇಬ್ರಂತಲ್ಲ, ಮೋದಿ ಸಾಹೇಬ್ರಂತಲ್ಲ. ಮೋದಿಯವ್ರ ನಾಯಕತ್ವ ಜಗತ್ತು ಮೆಚ್ಕೊಂಡಿದೆ. ನನಗೆ ಕಾನ್ಫಿಡೆನ್ಸ್ಲಿ ಮೋದಿಯವ್ರ ನಾಯಕತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಜನ ಆಶೀರ್ವಾದ ಮಾಡ್ತಾರೆ.
ಇವಿಷ್ಟು ಅಂದರೆ ಹಾಲಿ ಸಂಸದಂತ Karadi Sanganna ಮತ್ತು ಏನೇ ಆಗಲಿ ಯಡಿಯೂರಪ್ಪ ಅವರು ಕೂಡ ಏನಾದರೂ ನಿಮಗೆ ಈ ಕ್ಷೇತ್ರದಲ್ಲಿ ಕೊಪ್ಪಳ ಕ್ಷೇತ್ರದಲ್ಲಿ ಯಾವುದೇ ತೊಂದರೆ ಇಲ್ಲ, ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳಿದರೆ ಆ ಕಾರಣಕ್ಕಾಗಿ ನನಗೆ ಟಿಕೆಟ್ ಸಿಗುವ ಲಕ್ಷ ಏನಾದರೆ ಭರವಸೆ ಇದೆ. ಆ ಕಾರಣಕ್ಕಾಗಿ ನಾನು ಹ್ಯಾಟ್ರಿಕ್ ಗೆಲುವು ಸಾಧಿಸೇ ಸಾಧಿಸ್ತೀನಿ ಅಂತೇಳಿ ಇಲ್ಲಿ ಸಂಸದರು ಹೇಳಿರುತ್ತದೆ. ಕ್ಯಾಮ್ರಾ ಪರ್ಸನ್ ರಾಜು ಅಂಗಡಿ ಜೊತೆ ನಾಗರಾಜ, ಟಿ ನ್ಯೂಸ್, ಕೊಪ್ಪಳ.